ಉತ್ತಮ ರೀತಿಯಲ್ಲಿ ಅವ್ರದ್ದೇ ಆದಂಥ ವ್ಯಕ್ತಿತ್ವವನ್ನು ರೂಢಿಸ್ಕೊಂಡು ಇವತ್ತು ರಾಜಕೀಯದಲ್ಲಿ ಸಾಮಾಜಿಕ ಸೇವೆಯಲ್ಲಿ ಬಂದು ಯಾರೇ ಏನೇ ತೊಂದರೆ ಮಾಡಿದ್ರು ಕೂಡ ಅದಕ್ಕೆ ನೋವನ್ನು ವ್ಯಕ್ತಪಡಿಸದೆ ಸಮಾಧಾನವಾಗಿ ಹೋದಂಥವ್ರು. ನಾವು ಕೂಡ ನೋಡಿದ್ವಿ, ಎಸ್.ಎಂ. ಕೃಷ್ಣ ಅವ್ರ ಗೌರ್ಮೆಂಟಲ್ಲಿ ಅವರು ಕೂಡ ನಮ್ಮ ಜೊತೆ ಶಾಸಕರಾದಂಥ ಸಂದರ್ಭದಲ್ಲಿ ಯಾವ್ದು ಅವ್ರ ಇಲಾಖೆ ಎಷ್ಟಾಯ್ತೋ ಅವ್ರ ಕರ್ತವ್ಯ ಅಷ್ಟು ನಿಭಾಯಿಸ್ಕೊಂಡು ಹೋಗ್ತಿದ್ದಂಥ ವ್ಯಕ್ತಿ ಇವತ್ತು ನಮ್ಮನ್ನು ಅಗಲಿದ್ದಾರೆ. ಅವರಿಗೆ ಚಿರಶಾಂತಿಯನ್ನು ಭಗವಂತ ನೀಡಲಿ ಅಂತ ಕೋರ್ತಾ, ಇವತ್ತು ಕೆ.ಎಚ್. ಶ್ರೀನಿವಾಸ್ ಸಾಹೇಬ್ರ ಬಗ್ಗೆ ಹಲವಾರು ವಿಚಾರಗಳನ್ನ ಹೇಳಿದ್ರು. ಅವರು ವರ್ಣರಂಜಿತವಾಗಿದ್ದಂಥ ವ್ಯಕ್ತಿತ್ವ, ಅವರ ಒಂದು ದಾಟಿ, ಅವರು ಏನು ವಿಷಯಗಳನ್ನ ಮಂಡಿಸ್ತಾ ಇದ್ದಂಥ ದಾಟಿ ಎಲ್ಲದನ್ನೂ ಕೂಡ ನಾವು ಅಷ್ಟಾಗಿ ತಿಳಿದೇ ಇದ್ರು ಕೂಡ ಹಿರಿಯ ಸದಸ್ಯರು ಹೇಳಿದ ರೀತಿಯಲ್ಲಿ ನೋಡಿದ್ರೆ ಅಂಥ ಸಂಸದೀಯ ಪಟುಗಳನ್ನ ನಾವಿವತ್ತು ಎಲ್ಲೋ ಒಂದು ಕಡೆ ಕಳ್ಕೊತಾ ಇದ್ದೀವಿ ಅಂತ ಒಂದು ನೋವಿದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ, ಅರಸೀಕೆರೆಯ ಶಾಸಕರಾಗಿದ್ದಂಥ ಸನ್ಮಾನ್ಯ ಬಸವರಾಜರು ಅವರು ಉದ್ಯಮಿಗಳಾಗಿ ಇದೇನು ವರ್ತಕರಾಗಿದ್ದಂಥವ್ರು. ಕೊಬ್ಬರಿ ಮತ್ತು ತೆಂಗನ್ನ ಹೆಚ್ಚಿನದಾಗಿ ನಮ್ಮ ತಿಪಟೂರು, ಅರಸೀಕೆರೆ ಈ ಭಾಗದಲ್ಲಿ, ಚಿಕ್ಕನಾಯಕನಹಳ್ಳಿ ಈ ಭಾಗದಲ್ಲಿ ಬೆಳೀತಾ ಇದ್ದಂಥದ್ದು. ಅದರಲ್ಲಿ ಅವರು ಕೊಬ್ಬರಿ ಮತ್ತು ತೆಂಗು ಮತ್ತು ಅದರಲ್ಲಿ ಬಂದಂಥ ಕೌಟು ಅಂತ ಏನು ಹೇಳ್ತೀವಿ, ಅದರಲ್ಲಿ ಎಣ್ಣೆಯನ್ನು ಗಾಣವನ್ನು ಮಾಡಿಕೊಂಡು ಅದನ್ನು ಉದ್ಯಮವಾಗಿ ಮಾಡಿಕೊಂಡಿದ್ದಂಥ ಬಸವರಾಜ್ ಅವರು, ಅವರ ಕುಟುಂಬದ ಜೊತೆ ನಮ್ಮೆಲ್ಲರ ಸಂಪರ್ಕ ಚೆನ್ನಾಗಿತ್ತು. ಅವರು ಇವತ್ತು ನಮ್ಮನ್ನು ಅಗಲಿದ್ದಾರೆ. ಅವರ ಆತ್ಮಕ್ಕೂ ಕೂಡ ಶಾಂತಿಯನ್ನು ಕೋರ್ತಾ, ಸನ್ಮಾನ್ಯ ಲಕ್ಷ್ಮೀನಾರಾಯಣವರು ಮತ್ತು ಮುದ್ನಾರಾಯಣ ಸಾಹೇಬರು ಕೂಡ ಇವತ್ತು ಇವರೆಲ್ಲ ಹಿಂದಿನ ರಾಜಕಾರಣಿಗಳನ್ನ ನಾವು ನೋಡಿದಾಗ ಅವ್ರು ಯಾರೂ ಕೂಡ ಈಗಿನ ರಾಜಕಾರಣಿಗಳ ಥರ ವ್ಯಾಪಾರ ಉದ್ಯಮನ ಯಾರೂ ಕೂಡ ಇಟ್ಕೊಂಡಿರಲಿಲ್ಲ. ಅವ್ರು ಬರೀ ಸಮಾಜ ಸೇವೆ ಆಯಿತು. ಅವರ ವೃತ್ತಿ ಏನಾದ್ರು ವಕೀಲ್ ವೃತ್ತಿ ಇದ್ದರೆ ವಕೀಲ್ ವೃತ್ತಿ ಮಾಡ್ತಕ್ಕಂಥದ್ದು, ಇಲ್ಲ ಅವ್ರದ್ದು ಏನಾದ್ರು ಜಮೀನುಗಳಿದ್ರೆ ಕೃಷಿಕ ಜೀವನವನ್ನು ನಡೆಸ್ಕೊಂಡು ಆ ಥರ ಸರಳವಾಗಿ ಬಂದಂಥ ವ್ಯಕ್ತಿಗಳು ಆ ಕಾಲದವರು ಅಂತ ಗಡ್ದವರು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಸ್ಮರಿಸ್ಕೋತಾ, ಇವತ್ತು ಸನ್ಮಾನ್ಯ ರತನ್ ಟಾಟಾ ಅವರು, ಅವ್ರ ಬಗ್ಗೆ ನಾವು ಎಷ್ಟು ಹೇಳಿದ್ರು ಕೂಡ ತೀರ್ದು. ಇಡೀ ನಮ್ಮ ದೇಶ ಅಷ್ಟೇ ಅಲ್ಲ, ಇಡೀ ಪ್ರಪಂಚದಲ್ಲೇ ಅವರೊಂಥರ ಮಾದರಿಯಾಗಿ ಇದ್ದಂಥ ಒಬ್ಬರು ಉದ್ಯಮಿಗಳು. ಅವರು ಇವತ್ತು ಆ ದುಡ್ದಂಥದ್ರಲ್ಲಿ 60% ಇವತ್ತು ಎಲ್ಲ ಇದು ದಾನವನ್ನು ಕೊಡ್ತಾ ಇದ್ದಂಥದ್ದು. ಅವರು ಅವರ ಸ್ವಂತ ಬದುಕು ಜೀವನವನ್ನೇ ಕೂಡ ಮುಡುಪಾಗಿಟ್ಟು ಇವತ್ತು ದೇಶಕ್ಕೆ ಒಂದು ಒಳ್ಳೆಯ ರೀತಿಯಲ್ಲಿ ನಾನು ಕೊಡುಗೆಯನ್ನು ಕೊಡಬೇಕು ಈ ಉದ್ಯಮದಲ್ಲಿ ಅಂತಕ್ಕಂಥ ನಿಟ್ಟಿನಲ್ಲಿ, ಅದು ಬಡವರ ಪರವಾಗಿ ಸರಳವಾಗಿ ಎಲ್ಲ ವಸ್ತುಗಳು ಬಡವರಿಗೆ ಸಿಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಅವರು ನ್ಯಾನೋ ಕಾರ್ ಇರ್ಬೋದು, ಇವತ್ತು ಐಷಾರಾಮಿ ಕಾರ್ಗಳನ್ನು ಕೂಡ ಜಾಗ್ವಾರ್ ಕಂಪ್ನಿನೂ ಕೂಡ ಖರೀದಿ ಮಾಡಿದ್ರು, ಮತ್ತು ಬಡವರಿಗೆ ಬೇಕಾದಂಥ ನ್ಯಾನೋ ಕಾರ್ನು ಕೂಡ ಇವತ್ತು ಸಮಾಜಕ್ಕೆ ಕೊಡುಗೆಯಾಗಿ ಕೊಟ್ಟಂಥವ್ರು ಇವತ್ತು. ಅದ್ರ ಜೊತೆಯಲ್ಲಿ ಇವತ್ತು ಸೈಯದ್ ಹುಸೇನ್ ಸಾಹೇಬರು ಅವರು ಸೂಫಿಗಳು, ಸೂಫಿ ಸಂತರ ಬಗ್ಗೆ ನಮಗೆಲ್ಲ ಹೆಚ್ಚಿಂದ ಗೊತ್ತು. ಅವರು ಸಮಾಜವನ್ನು ತಿದ್ದ ನಿಟ್ಟಿನಲ್ಲಿ ಅವರ ಒಂದು ಏನು ಇವತ್ತು ದರ್ಗಾಗಳಲ್ಲಿ ಅವರ ಪ್ರವಚನಗಳನ್ನೆಲ್ಲ ಕೂಡ ನೀಡಿದಾಗ ನಾವು ಕೂಡ ಅವರ ಅನುಯಾಯಿಗಳಾಗಿ ಇವತ್ತು ಇಂಥ ಮಹನೀಯರನ್ನೆಲ್ಲ ಕೂಡ ನಾವು ಆಗ ಕಳ್ಕೊಂಡಿದ್ದೇವೆ. ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರ್ತಾ ಅವ್ರ ಕುಟುಂಬದವ್ರಿಗೆ ಈ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿಯ ಭಗವಂತ ನೀಡಲಿ ಅಂತಕ್ಕಂಥದ್ದನ್ನ ಪ್ರಾರ್ಥನೆ ಮಾಡಿಕೊಂಡು ಏನು ಇವತ್ತು ಸಂತಾಪ ಸೂಚನೆ ತಾವು ತಂದಿರೋದಕ್ಕೆ ನಾನು ಕೂಡ ಅನುಮೋದಿಸಿ ನನ್ನ ಮಾತು ಮುಗಿಸ್ತೇನೆ.
Next DS Patil, ಈಗ ಆರೋಗ್ಯ ಜನಾಂಗ ಅವರು ನೆಕ್ಸ್ಟ್ ಡಿ ಅಲ್ಲ, ರುದ್ರಪ್ಪ ಅವರು ಡೆಪ್ಯೂಟಿ ಅವರು ನೆಕ್ಸ್ಟ್ ಕೊಟ್ಟು ಡೆಪ್ಯೂಟಿ ಅವ್ರು ಮಾತಾಡಲಿಲ್ಲ, ಡೆಪ್ಯೂಟಿ ಸ್ಪೀಕರ್ ಒಂದು ಮಾತಾಡ್ತಾರೆ ಆಯ್ತು, ಡೆಪ್ಯೂಟಿ ಅವ್ರು ಮಾತಾಡಿ. ನೆಕ್ಸ್ಟ್ ಆರೋಗ್ಯ ಜನಾಂಗ ಮಾತಾಡಿ.